ಸಾಧಿಸಬೇಕೆಂಬ ಛಲವೊಂದಿದ್ದರೆ ಸಾಕು, ಸಕಲವೂ ಸಾಧ್ಯ. ಈ ನಾಣ್ಣುಡಿಯಂತೆ ತನ್ನ ಸ್ವಂತ ಪರಿಶ್ರಮದಿಂದ ಸುಮಾರು 45 ಹಸುಗಳನ್ನ ಪಾಲನೆ ಪೋಷಣೆಯನ್ನ ಮಾಡಿ ಹೈನುಗಾರಿಕೆಯಲ್ಲಿ ಯಶಸ್ಸನ್ನು ಸಾಧಿಸಿ ತನ್ನೆಲ್ಲಾ ಕನಸುಗಳನ್ನ ನನಸಾಗಿಸಿಕೊಂಡಂತಹ ರೈತ ಮಹಿಳೆ ನಮ್ಮ ವಿಶೇಷ ಅತಿಥಿ. ಕಲ್ಪತರು ನಾಡು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಮಣುವಿನ ಕುರಿಕೆ ಗ್ರಾಮದ ನಿವಾಸಿ ಶ್ರೀಮತಿ ರಾಜೇಶ್ವರಿ ಅವರು ಕಳೆದ 5 ವರ್ಷಗಳ ಹಿಂದೆ ಆರಂಭಿಸಿದಂತಹ ಈ ಹೈನುಗಾರಿಕೆಯು ಇಂದು ಯಶಸ್ಸನ್ನು ಕಂಡಿದ್ದು ಸಾಧನೆಗೆ ಇವರು ಆದರ್ಶಪ್ರಾಯರಾಗಿದ್ದಾರೆ. ಯಶಸ್ವಿ ಹೈನುಗಾರಿಕೆಯಲ್ಲಿ ರೈತ ಮಹಿಳೆ ಎಂದು ಅನಿಸಿಕೊಂಡಿದ್ದಾರೆ. ಪ್ರತಿ ಮುಂಜಾನೆ 3 ಗಂಟೆಗೆ ಗೋಶಾಲೆ ಸ್ವಚ್ಛತೆಯೊಂದಿಗೆ ಗೋವುಗಳಿಗೆ ಸೂಕ್ತವಾದಂತಹ ಮೇವು ನೀಡುವುದು, ತದನಂತರ ನೀರು ಪೂರೈಸುವುದು, ಬಳಿಕ ಹಾಲನ್ನು ಕರೆಯುವ ಕಾರ್ಯ, ಹೀಗೆ ದಿನವಿಡೀ ಹಸುಗಳ ಪಾಲನೆ ಪೋಷಣೆಯೊಂದಿಗೆ ಅಧಿಕ ಸಮಯವನ್ನು ನೀಡುವುದರ ಜೊತೆಗೆ ಕುಟುಂಬದ ಕೆಲಸ ಕಾರ್ಯಗಳಿಗೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಇದರೊಂದಿಗೆ ದಿನನಿತ್ಯ ಸುಮಾರು 400ರಿಂದ 500 ಲೀಟರ್ ಹಾಲನ್ನು ಪೂರೈಸುವ ರೈತ ಮಹಿಳೆ ರಾಜೇಶ್ವರಿ ಅವರು ಜಿಲ್ಲೆಯಲ್ಲಿ ಅತ್ಯಧಿಕ ಹಾಲು ಉತ್ಪಾದನಾಗಾರರು ಎಂಬುದು ಹೆಮ್ಮೆಯ ವಿಚಾರ. ಕೃಷಿಯೊಂದಿಗೆ ಹೈನುಗಾರಿಕೆಯಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡು 5 ವರ್ಷಗಳಲ್ಲಿ ಇಷ್ಟೆಲ್ಲಾ ಸಾಧನೆಯನ್ನ ಗೈದಿರುವಂತಹ ಯಶಸ್ವಿ ರೈತ ಮಹಿಳೆ ಶ್ರೀಮತಿ ರಾಜೇಶ್ವರಿ ಅವರು. ಇವರ ಕುರಿತಾಗಿ ಕುಟುಂಬಸ್ಥರು ಏನೆಲ್ಲ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಅನ್ನೋದನ್ನ ನೋಡೋಣ.
ನಮ್ಮ ಮಗಳವರು 2 ಹಸುವಿನಿಂದನ 40-50 ಹಸ ಸಾಕಿಗೆ ಚೆನ್ನಾಗಿ ಉತ್ತಮವಾಗಿ ಹಾಲು, ಉತ್ತಮವಾದ ಗುಣವಾದ ಹಾಲು ಹಾಕ್ತವ್ರೆ ಡೈರಿಗೆ. ನಾವು ಅವ್ರ ಜೊತೆ ಸೇರ್ಕೊಂಡು ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಬಂದು ಹೋಗ್ತಾಯಿದ್ವು. ಆದ್ದರಿಂದ ಅವ್ರು ಬಂದಾಗಿಂದನ ನಾವು ಸಹಾಯ ಮಾಡಿ ಅವ್ರ ಜೊತೆಗಿದ್ದೀವಿ ಅಂತ ಹೇಳಿ ಉತ್ತಮವಾದ ಹಾಲು ಹಾಕ್ತಾವ್ರೆ ಸರ್, ಗುಣಮಟ್ಟದ. ನಮ್ಮೂರು ಡೈರಿ ಉತ್ತಮ ಹಾಲು ಇವರೇ ಹಾಕೋದು ಸರ್, ಜಾಸ್ತಿ ಹಾಲು ಹಾಕೋದು ಇವ್ರದ್ದೇ, ನಮ್ಮ ಮಗಳವ್ರದ್ದೇ.
ಶ್ರೀಮತಿ ರಾಜೇಶ್ವರಿ ಅವರು ಪ್ರತಿನಿತ್ಯ 400ರಿಂದ 500 ಲೀಟರ್ ಹಾಲನ್ನ ಉತ್ಪಾದನೆ ಮಾಡಿ ಹತ್ತಿರವಿರುವಂತಹ ಸ್ಥಳೀಯ ಮಣುವಿನಕುರಿಕೆ ಗ್ರಾಮದ ಹಾಲು ಉತ್ಪಾದಕರ ಕೇಂದ್ರಕ್ಕೆ ಸರಬರಾಜು ಮಾಡ್ತಿದ್ದಾರೆ. ಹೀಗಾಗಿ ಆ ಇಡೀ ಗ್ರಾಮದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಕರೇ ಶ್ರೀಮತಿ ರಾಜೇಶ್ವರಿ ಅವರು. ಹೈನುಗಾರಿಕೆಯಲ್ಲಿ ಈ ಮಟ್ಟದ ಯಶಸ್ಸನ್ನು ಸಾಧಿಸಿದಂತಹ ಶ್ರೀಮತಿ ರಾಜೇಶ್ವರಿ ಅವರ ಕುರಿತಾಗಿ ಮಣುವಿನಕುರಿಕೆ ಗ್ರಾಮದ ಹಾಲು ಉತ್ಪಾದನಾ ಸಂಘದ ಪ್ರಧಾನ ಕಾರ್ಯದರ್ಶಿಯವರು ಮಾತನಾಡಿದ್ದಾರೆ. ಇವರ ಮನದಾಳದ ಮಾತುಗಳನ್ನ ಕೇಳಿ ಬರೋಣ.
ನಮ್ಮ ಸಹೋದರಿಯಾದಂಥ ಎನ್ ರಾಜೇಶ್ವರಿ ಬಿನ್ ರವಿಚಂದ್ರರವರು ಸುಮಾರು 5 ವರ್ಷಗಳಿಂದ ನಮ್ಮ ಸಹಕಾರ ಸಂಘದಲ್ಲಿ ಸದಸ್ಯರಾಗಿ ಈಗ ನಮ್ಮ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರು 45 ಹಸುಗಳನ್ನು ಕಟ್ಟಿ ನಮ್ಮ ಸಂಘಕ್ಕೆ ಪ್ರತಿನಿತ್ಯ ಒಂದು ದಿನಕ್ಕೆ 600 ಲೀಟರ್ ಹಾಲನ್ನು ಸರಬರಾಜು ಮಾಡಿ ಒಳ್ಳೆ ಗುಣಮಟ್ಟದ ಹಾಲು ಸರಬರಾಜು ಮಾಡಿರುತ್ತಾರೆ. ಮತ್ತು ಅವರಿಗೆ ನಮ್ಮ ತಾಲೂಕು ಮಟ್ಟದಲ್ಲೂ ಮತ್ತು ನಮ್ಮ ಜಿಲ್ಲೆಯಲ್ಲಿ ಅತ್ಯಧಿಕ ಹಾಲು ಸರಬರಾಜು ಮಾಡಿದ ಮಹಿಳೆ ಎಂದು ಪ್ರಶಸ್ತಿ ಮತ್ತು ಪುರಸ್ಕಾರ ಮಾಡಿರುತ್ತಾರೆ. ಇದೇ ರೀತಿ ಎಲ್ಲ ರೈತರು ಇದನ್ನು ಅವಲಂಬಿಸಿಕೊಂಡು ಮುಂದೆ ಇದೇ ರೀತಿ ಅವರಂಗೆ ಒಬ್ಬ ರೈತ ಮಹಿಳೆಯಾಗಿ ಮುಂದುವರಿಬೇಕಂತ ಹೇಳಿ ನನಗೆ ಭಾಳ ಸಂತೋಷ ಆಗ್ತೈತೆ.
ಕುಟುಂಬ ನಿರ್ವಹಣೆಯೊಂದಿಗೆ ಹೈನುಗಾರಿಕೆಯಲ್ಲೂ ಸಹ ಪತ್ನಿಯ ಪ್ರತಿಯೊಂದು ಕನಸಿಗೂ ನನಸಾಗುವಂತೆ ಪ್ರೋತ್ಸಾಹವನ್ನ ನೀಡ್ತಾ ಇರೋದೇ ಶ್ರೀಮತಿ ರಾಜೇಶ್ವರಿ ಅವರ ಪತಿ ರವಿಚಂದ್ರ ಅವರು. ರವಿಚಂದ್ರ ಅವರು ಪತ್ನಿಯ ಕನಸುಗಳ ಕುರಿತಾಗಿ ಹಾಗೂ ಪತ್ನಿಯ ಈ ಒಂದು ಪರಿಶ್ರಮದ ಕುರಿತಾಗಿ, ಯಶಸ್ಸಿನ ಗುಟ್ಟಿನ ಕುರಿತಾಗಿ ಮಾಹಿತಿಯನ್ನ ಹೀಗೆ ಹಂಚಿಕೊಂಡಿದ್ದಾರೆ.
ಮಾರ್ಚ್ 2019 15ನೇ ತಾರೀಕು ನಾವು ಈ ಡೈರಿ ಫಾರಮ್ನ ಓಪನ್ ಮಾಡಿದ್ವಿ. ಅಂದು ಅವತ್ತು ನಮ್ಮ ಹತ್ರ 5 ಹಸುಗಳಿದ್ವು. ಇವತ್ತು ನಮ್ಮ ಹತ್ರ 41 ಹಸುಗಳಿದೆ. ಇದೇನೇ ಕಾರ್ಯ ಕೆಲಸ ಮಾಡಬೇಕಾದ್ರೂ ಇದರಲ್ಲಿ ಪರಿಶ್ರಮ ಅನ್ನೋದು ಜಾಸ್ತಿ ಇರಬೇಕು. ಯಾಕೆಂದರೆ ಲೇಬರ್ ಮುಖಾಂತರ ಮಾಡೋದ್ರಿಂದ ಅವ್ರ ಲೇಬರ್ ಇಲ್ಲಾಂದ್ರೂ ಸಹ ನಾವು ಸಮೇತ ಮಾಡುವಂಥ ಕೆಲಸದಲ್ಲಿ ತೊಡಗಿಸ್ಕೊಂಡ್ರೆ ಇದರಲ್ಲಿ ಭಾರಿ ಅನುಕೂಲ ಇದೆ. ಆದರೆ ಉದ್ದಿಮೆಯನ್ನು ಹತ್ತಿರ ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ಹೇಳೋದ್ರಲ್ಲಿ ನಾನು ಮುಂದೆ ಇಷ್ಟಪಡ್ತೀನಿ. ಇದರಿಂದ ನಮಗೆ ತೀರಾ ಏನು ಅನಾನುಕೂಲ ಅನ್ನೋದಕ್ಕಿಂತ ಅನುಕೂಲವೇ ಜಾಸ್ತಿ ಆಗಿರೋದ್ರಿಂದ ನಮಗೆ ಇದರಲ್ಲಿ ಯಾವುದೇ ರೀತಿ ಕುಂದು ಕೊರತೆಗಳಿರೋದಿಲ್ಲ. ಸಗಣಿಯಿಂದ ನಾವು ಈಗ ಹೊರಗಡೆ ಕಳಿಸ್ತೀವಿ ಸಗಣಿನ ಟನ್ ಗಟ್ಟಲೆ. ಈಗ ಒಂದು ಟನ್ಗೆ 1850 ರೂಪಾಯಿ ಕೊಡ್ತಾರೆ. ಈಗ ಅದರಿಂದ ನಮಗೆ ಹಸುಗಳಿಗೆ ಸಾಗಾಣಿಕೆಗಾಗಿ ಮೇವಿಗಾಗಲಿ ಮತ್ತೊಂದು ಕಾಲಿ ಏನೂ ತೊಂದರೆ ಆಗಲ್ಲ. ಮೇವು ನಾವೇ ಸ್ವಂತ ಬೆಳ್ಕೊಂಡಷ್ಟು ನಮಗೆ ಇದರಿಂದ ಅಭಿವೃದ್ಧಿ ಹೊಂದೋಕ್ಕೆ ಅನುಕೂಲ ಆಗುತ್ತೆ ಅನ್ನೋದ್ರಲ್ಲಿ ಹೇಳಿದ್ರೆ ತಪ್ಪಾಗಲ್ಲ. ಹಾಗೂ ಮನೆಯವರು, ನಮ್ಮ ಮನೆ ಶ್ರೀಮತಿಯವರು ಹಾಗೂ ನನ್ನ ಮಗ ಹಾಗೂ ನಮ್ಮ ಅತ್ತೆ ಮಾವ ಹಾಗೂ ನಮ್ಮ ಮಾವದಿರು ಎಲ್ಲ ನಮ್ಮ ತಂದೆ ತಾಯಿಯ ಸಪೋರ್ಟ್ ಇರೋದ್ರಿಂದ ನಾವು ಈ ಉದ್ದಿಮೆಯನ್ನು ಇವತ್ತು 40 ಹಸುವಿಂದ ಇವತ್ತು ಮುಂದಿನ ದಿನಗಳಲ್ಲಿ ನಾವು 100ರಿಂದ 150 ಹಸುಗಳು ಮಾಡಬೇಕು ಅಂತ ಹೊರಟಿದ್ದೀವಿ. ಈ ಉದ್ದಿಮೆ ಮಾಡಲು ಎಲ್ಲರ ಮನೆಯಲ್ಲೂ ಸಹ ಎಲ್ಲರೂ ಪ್ರೋತ್ಸಾಹ ಹೊಂದಿದ್ರು ಮಾತ್ರ ನಾವು ಇದನ್ನು ಪರಿಗಣನೆಗೆ ತೆಗೆದುಕೊಂಡು ಉತ್ಸಾಹದಿಂದ ಮಾಡೋಕ್ಕೆ ಸಾಧ್ಯ. ಇದರಲ್ಲಿ ಒಬ್ಬರು ಸ್ವಲ್ಪ ಕಳಪೆ ಕಾಮಗಾರಿ ಮಾಡ್ತಾ ಸೋಂಬೇರಿತನ ಮಾಡ್ತಾ ಹೋದರೆ ಇದರಲ್ಲಿ ಅಭಿವೃದ್ಧಿ ಹೊಂದಲು ಭಾರಿ ಕಷ್ಟ ಇದೆ. ಇದರ ಪರಿಶ್ರಮ ನಮ್ಮ ಮನೆಯವರ ಶ್ರೀಮತಿಯವರ ಪರಿಶ್ರಮ ಜಾಸ್ತಿ ಆಗಿರೋದ್ರಿಂದ ನಾವು ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ. ಅವ್ರು ಏನೇ ಪ್ರೋತ್ಸಾಹ ಕೇಳಿದ್ರು ಇಂಥದ್ದು ಮಾಡಿಕೊಡಿ ಅಂಥದ್ರಲ್ಲಿ ಯಾವುದೇ ರೀತಿ ಮಾಡೋದಕ್ಕೆ ನಾವು ಹಿಂಜರಿಯದೆ ಅವರಿಗೆ ಪ್ರೋತ್ಸಾಹ ಮಾಡ್ತಾಯಿದ್ದೀವಿ.
ಹೈನುಗಾರಿಕೆಯಲ್ಲೂ ಅತ್ಯುತ್ತಮ ಯಶಸ್ಸನ್ನು ಕಂಡಂತಹ ರೈತ ಮಹಿಳೆ ಶ್ರೀಮತಿ ರಾಜೇಶ್ವರಿ ಇವರು ಮಾಡ್ತಿರುವಂತಹ ಈ ಪ್ರಶಂಸನೀಯ ಕಾರ್ಯಕ್ಕೆ ಸ್ಥಳೀಯ ಹಾಗೂ ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ಪಾರಂಪರಿಕ ಪಾಲನೆ ಪೋಷಣೆಯ ಜವಾಬ್ದಾರಿಯ ಜೊತೆಗೆ ತಂತ್ರಜ್ಞಾನವನ್ನು ಹೈನುಗಾರಿಕೆಯಲ್ಲಿ ಅಳವಡಿಸಿಕೊಂಡು ಈ ಮಟ್ಟದ ಯಶಸ್ಸನ್ನ ಕೇವಲ 5 ವರ್ಷಗಳಲ್ಲಿ ಕಂಡುಕೊಂಡಿರುವಂತಹ ಯಶಸ್ವಿ ರೈತ ಮಹಿಳೆ, ಹೈನುಗಾರಿಕೆ ಪ್ರತಿಭೆ ಶ್ರೀಮತಿ ರಾಜೇಶ್ವರಿ ಅವರು ತಮ್ಮ ಮನದಾಳದ ಮಾತುಗಳನ್ನ ಹೀಗೆ ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ರಾಜೇಶ್ವರಿ ಅಂತ. ನಾವು 2019ರಿಂದ ಹೈನುಗಾರಿಕೆ ಆರಂಭ ಮಾಡಿದ್ದು. ಹೈನುಗಾರಿಕೆ ಸ್ಟಾರ್ಟ್ ಮಾಡಿದಾಗ ನಾವು 5 ಹಸುವಿಂದ ಸ್ಟಾರ್ಟ್ ಮಾಡಿದ್ದೀವಿ. 5 ಹಸುವಿಂದ ಸ್ಟಾರ್ಟ್ ಮಾಡಿ ಆಮೇಲೆ 15 ಆಯಿತು, 20 ಆಯಿತು, ಹೀಗೆ ಶುರು ಮಾಡ್ತಾ ಬಂದು ಇದು ಲಾಭದಾಯಕ ಉದ್ದಿಮೆ ಅಂತ ಅನಿಸಿ ನಾವು ಎಕ್ಸ್ಟೆಂಡ್ ಮಾಡ್ಕೊತಾ ಬಂದ್ವಿ. ಇದು ಹೇಗೆ ಅಂದರೆ ನಾವು ಹೇಗೆ ಕೆಲಸ ಮಾಡ್ತೀವೋ ಆ ಥರ ಆದಾಯ ಬರುತ್ತೆ ಹೈನುಗಾರಿಕೆನಲ್ಲಿ. ಅಂದರೆ ವೈಜ್ಞಾನಿಕವಾಗಿ ಹೈನುಗಾರಿಕೆ ಆರಂಭ ಮಾಡಿ ನಾವು ಅದನ್ನು ಎಷ್ಟು ಯುಟಿಲೈಸ್ ಮಾಡ್ತೀವಿ ಅಷ್ಟು ಲಾಭ ಇದೆ ಹೈನುಗಾರಿಕೆನಲ್ಲಿ. ಹೈನುಗಾರಿಕೆ ಸ್ಟಾರ್ಟ್ ಮಾಡಿದಾಗ ನಮಗೆ 5 ಹಸುವಿಂದ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ವಿ. ಬಟ್ ಅದನ್ನೆಲ್ಲ ಹೇಗೆ ಸಾಲ್ವ್ ಮಾಡಬೇಕು, ಡಾಕ್ಟ್ರ್ ಕನ್ಸಲ್ಟ್ ಮಾಡೋದು, ರೈತರುಗಳು ಎಲ್ಲರ ಹತ್ರ ನೋಡಿ ಅದನ್ನೆಲ್ಲ ಸಮಸ್ಯೆಗಳು ಏನಿದೆ ಅದಕ್ಕೆಲ್ಲ ಸೊಲ್ಯೂಷನ್ಸ್ ತಗೊಂಡು ಸ್ಟಾರ್ಟ್ ಮಾಡ್ತಾ ಬಂದ್ವಿ. ಏನು 2019ರಿಂದ ನಾವೇನಿದ್ದೀವಿ ಅವತ್ತಿಂದ ಇಲ್ಲಿ ತನಕ ನಮ್ಮ ಡಿಸ್ಟ್ರಿಕ್ಟಲ್ಲಿ ಹೈಯೆಸ್ಟ್ ಮಿಲ್ಕ್ ಸಪ್ಲೈಯರ್ ಅಂತ ನಾನು ಹೆಸರು ತೊಗೊಂಡಿದ್ದೀನಿ. ಜಿಲ್ಲೆಗೆ ಅತಿ ಹೆಚ್ಚು ಹಾಲು ಸರಬರಾಜು ಮಹಿಳೆ ಅಂತ KMF ಅಲ್ಲಿ. ಅದಕ್ಕೆಲ್ಲ ಕಾರಣ ವೈಜ್ಞಾನಿಕವಾಗಿ ಹಸು ಸಾಕಾಣಿಕೆ. ವೈಜ್ಞಾನಿಕ ಪದ್ಧತಿಯಿಂದ ನಾನೇನು ಹಸು ಸಾಕ್ತಾ ಇದ್ದೀನಿ ಅಂದರೆ ಅದು ವೆಯ್ಟ್ ಎಷ್ಟಿದೆ, ಅದಕ್ಕೆ ಮೆಡಿಸನ್ನು ಮತ್ತು ಅದಕ್ಕೆ ಫುಡ್ ಎಷ್ಟು ಕೊಡಬೇಕು, ಹಾಲು ಹೇಗೆ ಕೊಡ್ತಿದೆ ಅದು, ಅದಕ್ಕೇನು ಪ್ರಾಬ್ಲಮ್ ಆಗ್ತಿದೆ, ಅದನ್ನೆಲ್ಲ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಹಲವಾರು ಡಾಕ್ಟ್ರುಗಳ ಸಜೆಷನ್ಸ್ ತೊಗೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಇದಕ್ಕೆ ನಮ್ಮ ಫ್ಯಾಮಿಲಿ ಕೂಡ ತುಂಬ ಸಪೋರ್ಟಿವ್ ಆಗಿದೆ. ನಾವು ಬೆಳಗ್ಗೆ 3:30ಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಮೊದಲಿಗೆ ಹಸುಗಳೆಲ್ಲ ಎಬ್ಸಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಗಾರ್ನಿಗೆಲ್ಲ ಮೇವಿರುತ್ತೆ, ಅದನ್ನು ತಿಂತಾ ಇರ್ತವೆ, ಅದನ್ನೆಲ್ಲ ತೆಗೆದು ನಾವು ಫೀಡ್ ಮಾಡ್ತೀವಿ. ನಂತರ ಹಾಲು ಕರಿತೀವಿ. ಹಾಲು ಕರೆದಿದ್ದಾದ್ಮೇಲೆ ಡೈರಿಗೆ ಹಾಲು ಕಳಿಸೋದು, ಅಲ್ಲಿಂದ ಬಂದು ಅವು ನೀರು ಕುಡಿದು ನೀರು ಕುಡಿಸಿ ಕುಡಿಯೋಕ್ಕೆ ಅಂತ ಬಿಟ್ಟಿರ್ತೀವಿ, ರೆಸ್ಟಲ್ಲಿ ಇರ್ತವೆ. ಮತ್ತು 8 ಗಂಟೆಯಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಕೆಲಸ ಸ್ಟಾರ್ಟ್ ಆಗೋದ್ರ ಮಧ್ಯದಲ್ಲಿ ನಾವು ಫ್ಯಾಮಿಲಿಗೆ ತಿಂಡಿ ಮಾಡೋದು, ಮಕ್ಳನ್ನ ಸ್ಕೂಲಿಗೆ ಕಳಿಸೋದು, ಈ ಕೆಲಸಗಳು ನನ್ನ ಜೊತೆ ಕೆಲ್ಸದವ್ರು ಇರ್ತಾರಲ್ಲ, ಅದು ಅವರು ಅದೇ ಕೆಲಸ ಮಾಡಿಕೊಂಡು ನಾನು ಫ್ಯಾಮಿಲಿ ಎಲ್ಲ ಮೇಂಟೈನ್ ಮಾಡಿ ಮತ್ತೆ 8:30 ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಆವಾಗ ಏನು ಕೆಲಸ ಇರುತ್ತೆ, ಹಸುಗಳು ಮೈ ತೊಳಿತೀವಿ, ಅದಾದಮೇಲೆ ಹುಲ್ಲು ಹಾಕ್ತೀವಿ, ಅದಾದಮೇಲೆ ಹಸುಗಳಿಗೆ ನಮಗೆ ಎಲ್ರಿಗೂ ರೆಸ್ಟ್ ಆ ಟೈಮು. ಅಂದರೆ ರೆಸ್ಟ್ ಅಂದರೆ ನೋಡ್ತಾ ಇರಬೇಕು, ಎಲ್ಲ ಕಟ್ಟಿರೋ ಕಡೆನೇ ಇರ್ತವೆ, ಅವನ್ನ ಮೇಂಟೆನೆನ್ಸ್ ನೋಡ್ತಾ ಇರಬೇಕು. ಯಾವ ಹಸು ಮೇವು ತಿಂತು, ನೀರು ಕುಡೀತು, ಇದನ್ನೆಲ್ಲ ನೋಡಿಕೊಂಡು ಮೇಂಟೈನ್ ಮಾಡೋದು ಹಸು ಸಾಕಾಣಿಕೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಹೈನುಗಾರಿಕೆ ಯಶಸ್ವಿ ಆಗೋಕ್ಕೆ ನಾವು ತುಂಬ ಗಮನ ಇಲ್ಲೇ ಇರಬೇಕು ನಮ್ಮದು. ನಮಗೆ ಬೇರೆ ಕಡೆ ಡೈವರ್ಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಮತ್ತು ಕೆಲಸದವ್ರಿಗೆಲ್ಲ ಈ ಕೆಲಸ ಆದಮೇಲೆ ಇದನ್ನೇ ಮಾಡಿ ಅಂತ ಅವ್ರಿಗೆಲ್ಲ ಇನ್ಸಿಸ್ಟ್ ಮಾಡಬೇಕು, ಹೀಗೆ ಮಾಡಬೇಕು, ಇಷ್ಟು ಮೇವು ಇದು ಕಮ್ಮಿ ಆಗ್ತಿದೆ, ಇದಕ್ಕೆ ಜಾಸ್ತಿ ಆಗ್ತಿದೆ, ಅದನ್ನೆಲ್ಲ ಹೇಳಬೇಕು. ಮತ್ತು ಫ್ಯಾಮಿಲಿ ಸಪೋರ್ಟ್ ತುಂಬ ಇದೆ. ನಮ್ಮ ಚಿಕ್ಕಪ್ಪ ಇದ್ದಾರೆ, ನನ್ನ ತಮ್ಮ ಇದ್ದಾನೆ, ಅವ್ರು ಏನು ಬೇಕು, ಫೀಡ್ ಬೇಕು, ಮೇವು ಬೇಕು, ಕಟ್ ಮಾಡ್ಸೋಕೆ ಹೋದಾಗ ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗೋದು, ಟ್ರ್ಯಾಕ್ಟ್ರ್ ತರೋದು, ಆ ಕೆಲಸ ಎಲ್ಲ ಅವ್ರು ಮಾಡಿಕೊಡ್ತಾರೆ. ನಮ್ಮ ಮನೆಯವರು ಫ್ಯಾಮಿಲಿ ತುಂಬ ಅವರೂ ಸಪೋರ್ಟಿವ್ ಆಗಿದ್ದಾರೆ ಎಲ್ಲ. ಎಲ್ಲ ಹಸುಗಳಿಗೆ ಮೇವು ಹಾಕಿದಾದ್ಮೇಲೆ ರೆಸ್ಟ್ ಮಾಡಿಸ್ತೀವಿ. ಮತ್ತೆ 3:30ಗಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಅದ್ರ ಮಧ್ಯ ಮೇವು ಕಟ್ ಮಾಡಿಸ್ಬೇಕು, ತೋಟದ ಕೆಲಸಗಳು ನೋಡಬೇಕು, ಇನ್ನು ಮನೆ ಕೆಲಸಗಳೆಲ್ಲ ಮಾಡ್ಕೋಬೇಕು. 3:30 ತನಕ ಏನು ರೆಸ್ಟಲ್ಲಿ ಇರುತ್ತೆ, ನಮಗೂ ರೆಸ್ಟು ಜೊತೆಗೆ ತೋಟದಲ್ಲಿ ಮೇವು ಹಾಕ್ಸೋದಿರ್ಬೋದು, ಇನ್ನು ಫೀಡ್ ರೆಡಿ ಮಾಡೋದಿರ್ಬೋದು, ಈ ಕೆಲಸಗಳಲ್ಲೆಲ್ಲ ಆ ಟೈಮಲ್ಲಿ ಮಾಡ್ಕೋಬೇಕಾಗತ್ತೆ. ಇನ್ನು ಸಂಜೆ 3:30ಯಿಂದ ಮತ್ತೆ ಫೀಡ್ ಮಾಡ್ತೀವಿ, ಹಾಲು ಕರೆದು ಡೈರಿಗೆ ಕಳ್ಸೋದು, ಮತ್ತೆ ಮೇವು ಹಾಕೋದು, ಇನ್ನು ರಾತ್ರಿ ಮಾಮೂಲಿ ಕೆಲಸ ಇರುತ್ತೆ ಸರ್. ಇನ್ನು 150 ಹಸುಗಳು ಮಾಡಬೇಕು ಅಂತ ಇದೆ ಸರ್. ಅದಕ್ಕೆಲ್ಲ ನಾವು ಅಕಾಮಿಡೇಷನ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲ್ ಮೇವನ್ನ ರೆಡಿ ಮಾಡ್ಕೋಬೇಕು ನಾವು. ಮೇವು ನೀರಿಗೆ ನಮಗೆ ಜಾಸ್ತಿ ಆದ್ಯತೆ. ಕೆಲಸದವ್ರನ್ನ ತರ್ತೀವಿ, ಎಲ್ಲ ಫೀಡ್ ತೊಗೊಂಬಂದ್ಬಿಡ್ತೀವಿ, ಅಂಗಡೀಲಿ ಸಿಗುತ್ತೆ. ಮೇವನ್ನ ಬೆಳೆಸಿ ತರೋದಿದೆಯಲ್ಲ, ಅದು ನಾವು ಸ್ಟಾಕ್ ಮಾಡಬೇಕು. ಈ ಸಲ ಡ್ರೈ ಫಾಡರ್ನ ಖರೀದಿ ಮಾಡೋಣ ಅಂತ. ನಾವು ಇಲ್ಲಿ ತನಕ ಡ್ರೈ ಫಾಡರ್ನ ಯಾವುದೂ ಯೂಸ್ ಮಾಡಿಲ್ಲ. ಈ ವರ್ಷದಿಂದ ಡ್ರೈ ಫಾಡರು ಮತ್ತು ಸೈಲೇಜ್ಗೆ ಹೋಗೋಣ ಅಂತ ಒಂದು ಇದಿದೆ. ಅದೆರಡು ಮಾಡಿ ಆಮೇಲೆ ಹಸು 150 ಹಸು ತನಕ ಮಾಡಬೇಕು ಅಂತ ಒಂದು ಕನಸಿದೆ. ಅದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಸರ್ ನಾವು.